ಮನೆ ಹೋಗ್ತಾ ಇದೆ, ಅಂಗಡಿ ಹೋಗ್ತಾ ಇದೆ, ಈ ಎರಡೂ ಕೂಡ ಒಂದೇ ಸಲ ಕಳ್ಕೊತಾ ಇದ್ದೀವಲ್ಲ ನಾವು ಅಂತ. ಹಾ, ಎಂಥ ಜಾಗದಲ್ಲಿ ನನ್ನ ಮನೆ ಇದೆಯಪ್ಪ, ಬಿಲ್ಡರ್ ಬಂದು ಇಲ್ಲೇ ಕಟ್ಕೊಟ್ಬಿಟ್ರೆ ಆಹಾ ಕರೋಡ್ಪತಿಗಳು ನಾವೇ ಅಂತ ಎಷ್ಟು ಏನೇ ಆದರೂ ಕೂಡ ಈ 20 ವರ್ಷದ ಜೀವನದಲ್ಲಿ ಯಾವತ್ತೂ ಕೂಡ ಜೀವನದ ಬಗ್ಗೆ ಭಯ ಬಂದಿರಲಿಲ್ಲ ನನಗೆ. ಅಂದರೆ welcome back to my channel. ಇವತ್ತಿನ ವಿಡಿಯೋ ಬಂದು, ನಾನು ಹಿಂದೆ ಒಂದೆರಡು ವಿಡಿಯೋ ಮಾಡಿದ್ದೆ, ನಮ್ಮದು ಏರಿಯಾ ಎಲ್ಲ ಡೆವಲಪ್ಮೆಂಟಿಗೆ ಹೋಗ್ತದೆ ಅಂತ. ಈಗ ನೋಡಿ ಫೈನಲಿ ಆ ದಿನ ಬಂದೇ ಬಿಡ್ತು. ಅಂದರೆ 11ನೇ ತಾರೀಕು ಫೈನಲಾಗಿ ಎಲ್ಲರನ್ನೂ ಕೂಡ ಕರೆದು ಮೀಟಿಂಗ್ನಲ್ಲಿ ಹೇಳಿದ್ದಾರೆ, 30ನೇ ತಾರೀಕು ಒಳಗಡೆ ಅಂದರೆ ಡಿಸೆಂಬರ್ 30ಕ್ಕೆ ನಮಗೆ ಜಾಗ ಎಲ್ಲ ಫುಲ್ ಕಂಪ್ಲೀಟಾಗಿ ಖಾಲಿ ಬೇಕು ಅಂತ. ಇದು ನಮಗೆ ಗೊತ್ತಿತ್ತು. ಅಂದರೆ ಇದು ಸುಮಾರು 10 ವರ್ಷದಿಂದಲೂ ಕೂಡ ಹೇಳ್ಕೊಂಡು ಬರ್ತಲೇ ಇದ್ದರು, ರೀಡೆವಲಪ್ಗೆ ಹೋಗುತ್ತೆ ಪೂರಾ ಬಾಂದ್ರಾ ಗೌರ್ಮೆಂಟ್ ಕ್ವಾರ್ಟರ್ಸ್ ಎಲ್ಲ ಫುಲ್ಲು ಒಂದು 100 ಎಕರೆ ರೀಡೆವಲಪ್ಮೆಂಟಿಗೆ ಹೋಗುತ್ತೆ ಹೋಗುತ್ತೆ ಅಂತ ಹೇಳ್ಕೊಂಡೇ ಬರ್ತಾಯಿದ್ರು. ಅದು ಓಕೆ ಓಕೆ ಅಂತ ಅಂದ್ಕೊಂಡಿದ್ವು. ಆದರೆ ಈ ವರ್ಷ ಈಗ ಒಂದೆರಡು ತಿಂಗಳಿಂದ ತುಂಬಾ ಸೀರಿಯಸ್ ಆಗಿ ಇಲ್ಲ, ಫೈನಲಿ ರಿಸಲ್ಟ್ ಬಂತು, ಇಲ್ಲೇ ಹೈಕೋರ್ಟ್ ಕಟ್ತಾ ಇದ್ದಾರೆ, ಈಗ ಫೈನಲಾಗಿ ಖಾಲಿ ಮಾಡಲೇಬೇಕು ಅಂತ ಹೇಳಿದರು. ಓಕೆ ಅಂತಲೂ ಕೂಡ ನಾವು ಎಕ್ಸೆಪ್ಟ್ ಮಾಡ್ಕೊಂಡಿದ್ವು. ಅಂದರೆ ಹಾಂ ಖಾಲಿ ಮಾಡಬೇಕಲ್ಲ ಓಕೆ ಅಂತ. ಅಂದರೆ ಇಲ್ಲಿ ನಾವು ನೋಡಿದ ಪ್ರಕಾರ ಯಾವುದೇ ಬಿಲ್ಡಿಂಗ್ SRA building ಚಾಲ್ನ ಖಾಲಿ ಮಾಡಬೇಕು ಅಂತ ಬರೋ ಅಂಥದ್ದು ಮೇ ತಿಂಗಳಲ್ಲಿ. ಏಕೆಂದರೆ ಮೇ ತಿಂಗಳಲ್ಲಿ ವೆಕೇಷನ್ ಟೈಮ್ ಆಗಿರುತ್ತೆ, ಮಕ್ಳುಗಳಿಗೆಲ್ಲ ರಜೆ ಕೊಟ್ಟಿರುತ್ತೆ, ಮತ್ತು ಶಿಫ್ಟಿಂಗ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮೇ ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇದ್ದಿದ್ದು ಖಾಲಿ ಮಾಡಲಿಕ್ಕೆ. ಆದರೆ ನಾವು ನಮ್ಮ ತಲೆನಲ್ಲಿ ಇತ್ತು ಓಕೆ ಖಾಲಿ ಮಾಡಬೇಕು ಅಂತ, ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ. ಮೇ ತಿಂಗಳಲ್ವಾ ನೋಡೋಣ, ಅಂದರೆ ಈಗ ಫೆಬ್ರವರಿಯಿಂದಲೂ ಕೂಡ ಹುಡ್ಕೋಕ್ಕೆ ಶುರು ಮಾಡೋಣ ಅಂಗಡಿನ, ಇನ್ನೊಂದು 2 ತಿಂಗಳಲ್ಲಿ ಸಿಕ್ಕುತ್ತೆ, ಮೇ ತಿಂಗಳಲ್ಲೇ ಹೇಳೋ ಅಂಥದ್ದು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡೋಕ್ಕೆ ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ದೋ, ಎಲ್ಲೂ ಕೂಡ ಹುಡ್ಕಕ್ಕೆ ಹೋಗಲಿಲ್ಲ ಅಂಗಡಿನ. ಈಗ ಫೈನಲಾಗಿ 11ನೇ ತಾರೀಕು ಬುಧವಾರ ದಿನ ಇಲ್ಲ ಖಾಲಿ ಮಾಡಲೇಬೇಕು ಅಂತ ಕಂಪ್ಲೀಟಾಗಿ ಹೇಳ್ಬಿಟ್ಟಿದ್ದಾರೆ. 31st business ಅಂದರೆ ಅದೊಂದು ಸ್ವಲ್ಪ ಸ್ಪೆಷಲಾಗೂ ಕೂಡ ಇರುತ್ತೆ. 31st ಕೂಡ ಮಾಡೋಕ್ಕಾಗ್ತದೋ ಇಲ್ವೋ ಅಂತ ಗೊತ್ತಿಲ್ಲ ಈ ಸಲ. 30ನೇ ತಾರೀಕು ಒಳಗಡೆ ಖಾಲಿ ಮಾಡಬೇಕು. ನಮಗಂತೂ ಅನ್ನಿಸ್ತಾ ಇತ್ತು ನೆಲನೇ ಕುಸ್ತೀವಿ, ನಾವು ನಿಂತಿದ್ದ ನೆಲನೇ ಕುಸ್ತೋಯ್ತೇನೋ ಅನ್ನೋಷ್ಟು ಏನೋ ಒಂಥರದಲ್ಲಿ ಶಾಕ್ ಆಗ್ಬಿಡ್ತು. ಇನ್ನು 15 ದಿವಸದಲ್ಲಿ, 15-20 ದಿವಸ, 11ನೇ ತಾರೀಕು ಹೇಳಿದ್ದಾರೆ 30 ಅಂದರೆ 20-19 ದಿವಸದಲ್ಲಿ ಎಲ್ಲಪ್ಪ ಅಂಗಡಿ ಹುಡ್ಕೋದು ಅಂತ ತುಂಬಾ ಶಾಕ್ ಆಯಿತು. ಈಗಲೂ ಕೂಡ ಶಾಕ್ನಲ್ಲಿ ಇದ್ದೀವಿ, ಅದೇನು ಬದಲಾವಣೆ ಏನು ಆಗಿಲ್ಲ. 16ನೇ ತಾರೀಕು 11 ಕಿಂಗ್ ಅಂದ್ರಲ್ವರ, 16ನೇ ತಾರೀಕು, ಇವತ್ತೇ 16, ನಾನು ಸೋಮವಾರನೇ ಈ ವಿಡಿಯೋ ಮಾಡ್ತಾ ಇರೋದು. ಇವತ್ತಿನ ದಿನ ಫೈನಲಾಗಿ ಯಾರ್ಯಾರಿಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರಂತೆ ಅಂತಲೂ ಕೂಡ ಹೇಳಿದ್ದಾರೆ.
ಅದು ಎಲ್ಲೇ ಸಿಗ್ಬೋದು. ಈಗ ಬೇರೆ ಏರಿಯಾಕ್ಕೆ ಹೋಗಿ ಅಂತೂ ನಾವು ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ. ಮತ್ತು ಅದು ನಮ್ಮ ಸ್ವಂತದ್ದು ಕೂಡ ಅಲ್ಲ ಅಂಗಡಿ. ಈಗ ಕೊಟ್ಟಿದ್ದ ಜಾಗದಲ್ಲೇ ಹೋಗಿ ಹೇಗೋ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ನಾವು ವ್ಯಾಪಾರ ಮಾಡೋಣ ಅನ್ನೋಕ್ಕೆ. ನಾವು ತುಂಬ ವರ್ಷದಿಂದ ಜೀವನ ಕಟ್ಕೊಂಡಿದ್ದು ಈ ಏರಿಯಾದಲ್ಲಿ, ಇರೋದು ಈ ಏರಿಯಾ, ನಮ್ಮ ಮಕ್ಕಳು ಬೆಳೆದಿದ್ದು, ನಮ್ಮದು ಪ್ರತಿಯೊಂದು ಕೂಡ, ನಮ್ಮದು ಎಲ್ಲ ಒಳನಾಟ ಎಲ್ಲ ಪ್ರತಿಯೊಂದು ನಮ್ಮದು ಜೀವನ ಶುರುವಾಗಿದ್ದು, ಇಷ್ಟು ವರ್ಷ ನಾವು ಜೀವನ ಮಾಡಿದ್ದು ಎಲ್ಲ ಈ ಏರಿಯಾದ್ರಿಂದ ನಾವು ಹೊಸ ಏರಿಯಾಕ್ಕೆ ಹೋಗಿ ಹೊಸ ಬಿಸ್ನೆಸ್ ಶುರು ಮಾಡಿ ಹೊಸ್ದಾಗಿ ಮನೆ ನೋಡ್ಕೊಂಡು ಎಲ್ಲ ಅಂತಂದರೆ ಅನ್ನಿಸ್ತದೆ ನಮಗೆ. ಇನ್ನೊಂದು, ನಾನು ಬೆಳಗ್ಗೆ ನಮ್ಮ ಯಜಮಾನ್ರ ಹತ್ರ ಅದೇ ಮಾತು ಹೇಳ್ತಾ ಇದ್ದೆ. ಅಂದರೆ ನಮ್ಮ ವ್ಯಾಪಾರದಲ್ಲಿ ಅಪ್ ಆ್ಯಂಡ್ ಡೌನ್ ಅನ್ನೋದು ಆಯ್ತಾಯಿತ್ತು. ಅಂದರೆ ಕೆಲವೊಂದು ಸಲ ಚೆನ್ನಾಗಿ ವ್ಯಾಪಾರ ಆಗೋದು, ಕೆಲವೊಂದು ಸಲ ವ್ಯಾಪಾರನೇ ಆಗ್ತಿರ್ಲಿಲ್ಲ. ಮತ್ತು ತುಂಬ ಸಲದಿಂದ ಹೊಡಿತಾರೆ ಹೊಡಿತಾರೆ ಅಂತಿದ್ರು. ಆದರೆ ಅಂತಿರ್ಬೇಕಾದ್ರೆ ಓಕೆ ಹೊಡಿತಾರಲ್ವ, ಬೇರೆ ಅಂಗಡಿ ನೋಡ್ಕೊಳ್ಳೋದು, ಇನ್ನೇನಿಲ್ಲ, ಒಟ್ನಲ್ಲಿ ಅಲ್ಲೇ ವ್ಯಾಪಾರ ಆಗ್ತದೆ ಓಕೆ ಅಂತ. ಆದರೆ ಮತ್ತೆ ಈ ಥರ ಅನಿಸೋದು, ಕೆಲವೊಂದು ಸಲ ವ್ಯಾಪಾರನೇ ಆಗ್ತಿದ್ದಿಲ್ಲ, ಕೆಲವೊಂದು ಸಲ ನಮಗೆ ಆರೋಗ್ಯದಲ್ಲಿ ಏರುಪೇರಾಗೋದು. ಏನೇ ಆದರೂ ಕೂಡ ಈ 20 ವರ್ಷದ ಜೀವನದಲ್ಲಿ ಯಾವತ್ತೂ ಕೂಡ ಜೀವನದ ಬಗ್ಗೆ ಭಯ ಬಂದಿರಲಿಲ್ಲ ನನಗೆ. ಅಂದರೆ ಮುಂದೇನಪ್ಪ ಅನ್ನೋ ಅಂಥದ್ದು ಭಯ ಯಾವಾಗಲೂ ಯಾವಾಗಲೂ ಬಂದಿರಲಿಲ್ಲ. ಮತ್ತು ಇದೇ ನಾವು ಬೆಳಗ್ಗೆ ಈ ಜಸ್ಟ್ ಈಗ ಒಂದು 1 ಅವರ್ ಮೊದಲು ನಾವು ಅದನ್ನೇ ಮಾತಾಡಿದ್ದು. ಇವ್ರ ಪಾಪ ನಮ್ಗೆ ಇಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ, ನಮ್ಮ ಯಜಮಾನ್ರ ಕೈ ಕೆಳಗಡೆ 4 ಜನ ಕೆಲಸ ಮಾಡ್ತಿದ್ದಾರೆ, ನಾವೆಷ್ಟು ಚೆನ್ನಾಗಿ ಜೀವನ ಮಾಡ್ಬೋದು, ಒಳ್ಳೆ ಮಾಲ್ನಲ್ಲಿ ಶಾಪಿಂಗ್ ಮಾಡ್ಬೋದು, ಮತ್ತು ಸುತ್ತಾಡ್ಬೋದು, ಒಳ್ಳೆ ಅಂದರೆ ಚೆನ್ನಾಗಿ ರಿಚ್ಚಾಗಿ ಜೀವನ ಮಾಡ್ಬೋದು ಅಂತ ನಾವು ಯಾವತ್ತೂ ಕೂಡ ಆ ಥರ ನಾವು ಅಂದ್ಕೊಂಡರೆ ಅಲ್ಲ. ಅಂದರೆ ಹಾಂ ದುಡ್ಡಿದೆಯಲ್ಲ ಚೆನ್ನಾಗಿ ಮಸ್ತ್ ಎಂಜಾಯ್ ಮಾಡೋಣ ಅಂತ. ಮತ್ತು ಆ ಥರನೂ ಕೂಡ ನಮ್ಗೆ ಯಾವತ್ತೂ ಅನ್ನಿಸ್ಲಿಲ್ಲ, ಅಯ್ಯೋ ಇನ್ನೇನಪ್ಪ ಮುಂದಿನ ಜೀವನ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ಬೋದು, ನಮ್ಮ ಮಕ್ಕಳು ಬೆಳೆಸೋದು ಹೇಗೆ, ನಮ್ಮ ಮಕ್ಕಳನ್ನ ಓದಿಸೋದು ಹೇಗೆ, ಅವ್ರನ್ನ ಒಂದು ಗುರಿ ಮುಟ್ಸೋದು ಹೇಗೆ ಅಂತಲೂ ಕೂಡ ಭಯ ಆಗಲಿಲ್ಲ. ಅಂದರೆ ಇದು ಯಾವುದು ಕೂಡ ಯೋಚನೆ ಪರ್ಸ್ನಲ್ ನನಗೆ ಬರಲೇ ಇಲ್ಲ. ಆದರೆ ಈಗ ಒಂದು 3 ದಿವಸದಿಂದ ಅನ್ನಿಸ್ತೈತೆ, ಮುಂದೆ ಏನು ಅಂಗಡಿ ಹೋಯ್ತದೆ, ಮನೆಯೂ ಹೋಗ್ತದೆ, ಮುಂದೆ ಯಪ್ಪ ಹೆಂಗಾಗ್ತದೆ ಅಂತಂದರೆ ಅದೇ ಹೇಳ್ತಿದ್ದೆ. ಇವ್ರ ಪಾಪ ಹೇಳ್ತಾರೆ, ಇಲ್ಲ ನಾನು ಇದ್ದೀನಿ, ಅಷ್ಟು ಸುಲಭವಾಗಿ ಭಗವಂತ ಕೈ ಬಿಡೋದಿಲ್ಲ, ಎಲ್ಲಾದರೂ ದಾರಿ ತೋರಿಸಿ ತೋರಿಸ್ತಾರೆ ಅಂತ ಹೇಳ್ತಾಯಿದ್ರು. ಅಂದರೆ ನೋಡಿ, ಜೀವನಕ್ಕೆ ಅಷ್ಟು ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಎಲ್ಲ ಜೀವನನೂ ನಡ್ಸ್ಕೊಂಡು ಬಂದರೂ ಕೂಡ ಲಾಸ್ಟಿಗೆ ನಾವು ಮಾಡ್ತಿರೋಂಥ ಬಿಸ್ನೆಸ್ ನಮ್ಮ ಕೈ ಕೊಡಲಿಲ್ಲ, ಬಿಟ್ಟೋಯ್ತು ಅಂದಾಗ ಮುಂದೆ ಏನು ಅನ್ನೋದು ನನಗೆ ಹಂಗೆ ಅನಿಸ್ತದೆ. ಆವಾಗ ಅನ್ನಿಸ್ತಿತ್ತು ಕೋವಿಡ್ ಟೈಮ್ನಲ್ಲಿ ಪಾಪ ಎಷ್ಟು ಜನ ಕೆಲಸ ಕಳ್ಕೊಂಡ್ರು, ಅವ್ರದ್ದೆಲ್ಲ ಏನಾಗಿರ್ಬೋದಪ್ಪ ಅಂತ. ಅಂದರೆ ಈಗ ನೋಡಿ, ಬೇರೆಯವ್ರಿಗೆ ಕಷ್ಟ ಬಂದಾಗ ಅಯ್ಯೋ ಪಾಪಚಿ ಅವ್ರ ಪರಿಸ್ಥಿತಿ ಏನಾಯಿತು ಅಂತ ಅಂದ್ಕೊಂಡು ಅಯ್ಯೋ ಅಂತ ಅಂದ್ಕೊಳ್ಳೋದು ಬೇರೆ, ಅದೇ ಕಷ್ಟ ನಮಗೆ ಬಂದಾಗ ನಮಗೆ ಫೀಲ್ ಆಗೋದೇ ಬೇರೆ. ಈಗ ನನಗೂ ಕೂಡ ಅದೇ ಅನ್ನಿಸ್ತಾ ಇದೆ.
ಓಕೆ, ಪರವಾಗಿಲ್ಲ. ಮತ್ತು ಈಗ ಒಂದು 3 ದಿವಸದಲ್ಲಿ ಎಷ್ಟು ಅಂಗಡಿ ಹುಡುಕಿದ್ದೀವಿ ಅಂದರೆ, ಈಗ 100 ಎಕರೆ ಅವ್ರಿಗೆ ಜಮೀನು ಬೇಕು ಗೌರ್ಮೆಂಟ್ನವರಿಗೆ. 100 ಎಕರೆನಲ್ಲಿ ಈಗ 30 ಎಕರೆ 30ನೇ ತಾರೀಕು ಒಳಗಡೆನೆ ಖಾಲಿ ಮಾಡಬೇಕು. ಅಂದರೆ 2 ಪಟ್ಟ, ಈಗ ಕ್ವಾರ್ಟರ್ಸ್ ಅಂದರೆ 1 ಬೈ 1 ಹೀಗೆ ಲೈನಾಗಿರುತ್ತಲ್ಲ, ಹಾಗೆ 2 ಲೈನು ಫುಲ್ಲು 30ನೇ ತಾರೀಕು ಒಳಗಡೆ ಖಾಲಿ ಆಗಬೇಕು. ಆ 2 ಲೈನಲ್ಲಿ ನಮ್ಮ ಅಂಗಡಿನೂ ಕೂಡ ಇದೆ, ಓಕೆನಾ. ಆ 2 ಲೈನ್ ಬಿಟ್ಟು ಆಚೆಗೂ ಕೂಡ ಒಂದು 4 ಲೈನು ಉಳ್ಕೊಳ್ಳುತ್ತೆ, ಅಂದರೆ ಅದು ಕೂಡ ಹೋಗುತ್ತೆ, ಅದು ಕೂಡ ಬೇಕು. ಅಂದರೆ ಈ ಒಂದು ವರ್ಷ ಅವ್ರಿಗೊಂದು ಸ್ವಲ್ಪ ಟೈಮ್ ಇರುತ್ತೆ. ಈ 30 ಎಕರೆ ಎಲ್ಲ ಫುಲ್ ಇದು ಮಾಡಿ ಇಲ್ಲ ಹೈಕೋರ್ಟ್ ಕಟ್ಟಿ ಮತ್ತು ಅದಕ್ಕೆ ಬೇಕಾದದ್ದು ಆಫೀಸ್ ಇರ್ಬೋದು, ಮತ್ತು ಕ್ವಾರ್ಟರ್ಸ್ ಇರ್ಬೋದು, ಅಲ್ಲಿ ಎಂಪ್ಲಾಯೀಸ್ಗಳಿಗೆ, ಮತ್ತು ಪಾರ್ಕಿಂಗು, ಬೇರೆ ಇನ್ನೇನೇನು. ಈಗ ಒಂದು ದೊಡ್ಡದಾಗಿ ಹೈಕೋರ್ಟ್ ಕಟ್ತಾ ಇದ್ದಾರೆ ಅಂದರೆ ಅದರ ರಿಲೇಟೆಡ್ ಆಫೀಸ್ಗಳು ಕೂಡ ಇರುತ್ತಲ್ಲ. ಮತ್ತು ಅದೆಲ್ಲ ಒಂದು ವರ್ಷದ ಮೇಲೆ ಖಾಲಿಯಾಗುತ್ತಂತೆ. ಬೇರೆ ಅಂದರೆ ಕ್ವಾರ್ಟರ್ಸನ್ನೇ ಸ್ವಲ್ಪ ಒಂದು ವರ್ಷ ಏನಾದರೂ ಅವ್ರಿಗೆ ಟೈಮ್ ಇದೆ ಅಂತ ಅಂದ್ಬಿಟ್ಟು ನಾವು ಈ ಕಡೆ ಎಲ್ಲ ಸ್ವಲ್ಪ ನೋಡ್ತಾ ಇದ್ದೀವಿ. ಅದ್ರ ಅಕ್ಕಪಕ್ಕದಲ್ಲಿ ಸಿಕ್ಕಿದರೆ ನಮ್ಮ ಗಿರಾಕಿಗಳು ಅಲ್ಲಿಗೆ ಬರ್ತಾರಲ್ವ್ರ, ಹಾಗಾಗಿ. ಏಕೆಂದರೆ ಈಗ ಬೇರೆ ಏರಿಯಾಕ್ಕೆ ಹೋದರೆ ನಮ್ಮದು ಗಿರಾಕಿಗಳು ಹೋದಂಗೆ ಆಗ್ತದೆ, ಹೊಸ ಗಿರಾಕಿ ಹೊಸ ಏರಿಯಾ ಗೊತ್ತಿಲ್ಲದೆ ಇರೋ ಜನಗಳು ಅಂತ ಅಂದ್ಬಿಟ್ಟು ನಾವು ಆದಷ್ಟು ನಮ್ಮ ಸರೌಂಡಿಂಗ್ನಲ್ಲೇ ಹುಡುಕೋಣ ಒಂದು ವರ್ಷದ ಮಟ್ಟಿಗೆಲ್ಲ. ಒಂದು ವರ್ಷ ಆದಮೇಲೆ ನೋಡೋಣ, ಇನ್ನು ಸ್ವಲ್ಪ ಅಂದರೆ ನಮಗೆ ಗೊತ್ತಾಗ್ತದಲ್ಲ ಈಗ ಒಂದು ವರ್ಷ ಆಯ್ತಾ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಅಂತ. ಮತ್ತು ಈಗೂ ಕೂಡ ಅಂದ್ಕೊಂಡು ಅಂದರೆ ಯಾಕೆ ನಾವು ಹುಡುಕ್ಲಿಲ್ಲ, ಈಗ ನಮಗೆ ಗೊತ್ತಿತ್ತು ಅಂಗಡಿ ಹೋಗ್ತದೆ ಅಂತ, ಮೊದಲೇ ಹುಡುಕೋಬಹುದಾಗಿತ್ತಲ್ಲ. ನಾನು ಅವ್ರ ಹತ್ರ ಅದನ್ನು ಕೂಡ ಕೇಳಿದೆ ನಮ್ಮ ಯಜಮಾನ್ರ ಹತ್ರ, ನಾವು ತಪ್ಪು ಮಾಡ್ದು ಅಲ್ವಾ, ಈ ಸುಮ್ಮನೆ ಕುತ್ಕೋಬಾರ್ದಾಗಿತ್ತು, ಇಷ್ಟೊತ್ತಿಗಾಗಲೇ ಒಂದು ಹುಡುಕ್ಬಿಟ್ಟು ಅದನ್ನು ಕೂಡ ಓಪನ್ ಮಾಡಿ ಮತ್ತು ಅದನ್ನು ಕೂಡ ನಡ್ಸ್ಕೊಂಡು ಹೋಗ್ತಿದ್ರೆ ಈಗ ನಮಗೆ ಇದು ಖಾಲಿ ಆದ ತಕ್ಷಣವೇ ಇಲ್ಲಿಂದ ಅಲ್ಲಿಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ಆಯ್ತಿತ್ತಲ್ಲ ಅಂತ ನಾನು ಹಂಗೂ ಕೇಳಿದೆ. ಏಕೆಂತಂದರೆ ಈ ವಿಷಯ ಇವತ್ತು ಬಂದಿರೋ ವಿಷಯ ಅಲ್ಲ, 10 ವರ್ಷದಿಂದಲೇ ಹೇಳ್ತಲೇ ಇದ್ದಾರೆ. ಪ್ಲಸ್ ಜೊತೆಗೆ ಅಂದರೆ ಈಗ ನಾವು ಮೇ ಅಂತ ಅಂದ್ಕೊಂಡಿದ್ದು ನಮ್ಮ ದಡ್ಡತನ, ಅಂದರೆ ದೊಡ್ಡ ತಪ್ಪು ಕೂಡ ನಮ್ಮ ದಡ್ಡತನನೂ ಕೂಡ. ಮತ್ತು ಇನ್ನು ನಮ್ಮ ಯಜಮಾನ್ರು ಹೇಳ್ತಾರೆ, ಈಗ ನೋಡು ಎಲ್ಲೇ ಅಂಗಡಿ ಮಾಡಿದರೂ ಕೂಡ 50,000 ಬಾಡಿಗೆ ಕೊಡಬೇಕು, ಅಲ್ಲೂ ಕೂಡ ವರ್ಕರ್ಸ್ ಬೇಕು ಕೆಲಸ ಮಾಡೋರು. ಬೈ ಚಾನ್ಸ್ ನಾನು ಅಲ್ಲಿ ಚಾಲು ಮಾಡಿದರೂ ಕೂಡ ಅಲ್ಲಿ ವ್ಯಾಪಾರ ಆಯ್ತದೋ, ಈಗ ನಾನು ಎರಡು ಕಡೆಯೂ ನಿಲ್ಲಕ್ಕಾಗೋದಿಲ್ಲ, ಎರಡು ಕಡೆಯೂ ನೋಡೋಕ್ಕಾಗಲ್ಲ. ಈಗ ಒಂದು ಬಿಸ್ನೆಸ್ ಮಾಡಲಿಕ್ಕೇ ವರ್ಕರ್ಗೆ ಸಿಗೋದು ತುಂಬಾ ಕಷ್ಟ. ಈಗೆಲ್ಲ ಹಿಂದೆಲ್ಲ ಹೇಗೆ ಗೊತ್ತಾ, ಈಗ ಹೋಟೆಲಲ್ಲಿ ಕೆಲಸ ಮಾಡುವಂಥವ್ರು ಯಾವುದೇ ರೀತಿ ವಿದ್ಯಾವಂತರ ಆಯ್ತಿರಲಿಲ್ಲ. ಈಗೆಲ್ಲ ನಿಮಗೆ ಗೊತ್ತಿರ್ಬೋದು, ಈ ಜನ್ರೇಷನಲ್ಲಿ ಯಾರು ಕೂಡ ವಿದ್ಯಾವಂತರು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈಗ ಸ್ವಲ್ಪ ಒಂದು 10th ಕಲ್ತಿದ್ದೀನಿ ಅಂತ ಅಂದರೂ ಕೂಡ ಯಾರು ಕೂಡ ಈ ಪಾರ್ಸೆಲ್ ತೊಗೊಂಡೋಗ್ಲಿಕ್ಕೆ, ಪಾತ್ರೆ ತಿಕ್ಕಲಿಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಅವರು ಕೂಡ ಅಟ್ಲೀಸ್ಟ್ ಒಂದು ವಾಚ್ಮೆನ್ ಕೆಲಸ ಮಾಡಿದ್ರು ಕೂಡ ನಮ್ಗೆ 15-20 ಸಾವಿರ ರೂಪಾಯಿ ಸಂಬಳ ಬರುತ್ತಲ್ವ ಅಂತಲೇ ತಾನೇ ಎಲ್ಲರೂ ಕೂಡ ಯೋಚನೆ ಮಾಡೋದು. ಹಾಗಾಗಿ ಈ ರೀತಿ ಬಿಸ್ನೆಸ್ಗಳಿಗೆ ಕೆಲಸದ ಜನಗಳು ವರ್ಕರ್ಸರ್ ಸಿಗೋದು ತುಂಬಾ ಕಷ್ಟ, ತುಂಬ ಅಂದರೆ ತುಂಬಾ ಕಷ್ಟ. ಕೆಲವೊಂದು ಸಲ ನಮ್ಮ ಯಜಮಾನ್ರು ಎಷ್ಟು ತಾಪತ್ರೆ ಇಟ್ಕೊಂಡು ಕೆಲಸ ಮಾಡ್ತಾರೆ ಅಂದರೆ ಆ ಥರದ ಪ್ರಾಬ್ಲಮ್ಸ್ಗಳು ತುಂಬಾ ಆಗ್ತದೆ ನಮ್ಮ ಬಿಸ್ನೆಸ್ನಲ್ಲಿ. ಅದು ಓಕೆ. ಆದರೆ ಅದೇ ಹಾಗೆ ಹೇಳಿದರು. ಈಗ ಅದಕ್ಕೂ ಕೂಡ 50,000 ಬಾಡಿಗೆ ಕೊಟ್ಕೊಂಡು ಇನ್ನು ಲೈಟ್ ಬಿಲ್ಲೇನೆ ಬರುತ್ತೆ 10-10 ಸಾವಿರದಷ್ಟು, ಈಗ ಅದ್ರ ತಕ್ಕಾಗಿರೋ ಅಂಗಡಿಗಳಾದರೆ. ಹಾಗಾಗಿ ಹೇಗೆ ಮಾಡೋಕ್ಕೆ ಸಾಧ್ಯ? ಈಗ ಮೇ ತಿಂಗಳಿತ್ತಲ್ಲ, ಫೆಬ್ರವರಿಯಿಂದಲೂ ಕೂಡ ನೋಡ್ತಾ ಹೋದರೂ ಕೂಡ ಹೆಂಗೋ ಸಿಕ್ತಿತ್ತೇನೋ ಅಂತ ನಾನು ಅಂದ್ಕೊಂಡೆ ಅಂತ ಅವರು ಹೇಳ್ತಾರೆ. ಮತ್ತು 2-3 ಅಂಗಡಿ ನೋಡ್ದು, ಅದರಲ್ಲಿ ಕೆಲವೊಂದು ಅಂಗಡಿಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ರದ್ದು ಮುಸಲ್ಮಾನವ್ರದ್ದು ಅಂಗಡಿ ಇತ್ತು, ಹೋಟೆಲ್ಲು. ಅವರು ಕೋವಿಡ್ಗಿಂತ ಮೊದಲು ನಡೆಸ್ತಾಯಿದ್ರು, ನಾವು ಕೂಡ ನೋಡಿದ್ದು. ಕೋವಿಡ್ ಆದಮೇಲೆ ಅವರು ಕೋವಿಡ್ನಲ್ಲಿ ಸುಮಾರು ಒಂದು ವರ್ಷ ಬಂದಾಯ್ತಲ್ಲ, ಆಮೇಲೆ ಅವ್ರು ಬೇರೆಯವ್ರಿಗೆ ಬಾಡಿಗೆ ಕೊಡೋಕೆ ಶುರು ಮಾಡಿದರು. ಹಿಂದೂಗಳಿಗೇ ಬಾಡಿಗೆ ಕೊಡ್ತಾಯಿದ್ರು. ಆಮೇಲೆ ಹಿಂದೂಗಳೇ ನಡೆಸ್ತಾಯಿದ್ರು. ಹಿಂದೂಗಳು ನಡೆಸ್ತಾ ಇದ್ದಾರೆ, ಆದರೆ 6-6 ತಿಂಗಳಿಗೂ ಯಾರು ಕೂಡ ಅಲ್ಲಿ ನಡೆಸೋಕ್ಕೆ ಹೋಗೋದಿಲ್ಲ. 6-6 ತಿಂಗಳಿಗೂ ಬಿಟ್ಟು ಹೋಗ್ತಾಯಿದ್ರು. ನಾವು ಅಂದ್ಕೊಂಡು ಎಲ್ಲರೂ ಏನೋ ಒಂಥರ ಅಲ್ಲೇನೋ ಒಳ್ಳೇದಲ್ಲ, ಆ ಜಾಗನೇ ಒಂಥರ ಸರಿ ಇಲ್ವೇನೋ ಅಂತ ಏನೇನೋ ಗಾಳಿ ಮಾತುಗಳನ್ನು ಕೂಡ ಹಬ್ಸಿದ್ರು. ನಾವು ಅಂದ್ಕೊಂಡು ಅಯ್ಯೋ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಓಕೆ ಪರವಾಗಿಲ್ಲ ಹೋಗಿ ನೋಡೋಣ ಕೇಳೋಣ ಅಂತ ಅಂದಿದ್ದಕ್ಕೆ ಅವ್ರು ಹೇಳ್ತಾರೆ, ಈಗ ನಡೆಸ್ತಾ ಇರೋರು ಕೂಡ ಶೆಟ್ಟಿಗಳೇ, ಯಾರು ಮಂಗಳೂರಿನವರು. ಚೆನ್ನಾಗಿ ಮಾತಾಡಿದರು, ಕನ್ನಡದಲ್ಲೇ ಮಾತಾಡಿದರು. ನಾವು ಹೇಳಿದ್ಕೆಲ್ಲ ಚೆನ್ನಾಗಿ ಆನ್ಸರ್ ಮಾಡಿದರು. ಅಂದರೆ ಕೆಲವೊಂದು ವಿಚಾರಗಳು ಕೇಳಿದ್ವಲ್ಲ, ಅವರು ಸಹ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ ವಯ್ಯ, ಅದು ಯಾರು ಸೇಟ್ ಇದ್ದಾರಲ್ಲ, ಓನರ್ ಇದ್ದಾರಲ್ಲ, ಆ ವಯ್ಯ ವಾರಕ್ಕೊಂದು 3 ಸಲ ಬಂದ್ಬಿಟ್ಟು, ವಯಸ್ಸಾಗಿದೆಯಂತೆ, ಒಂದು 60 ವರ್ಷದ ಮೇಲಿದೆಯಂತೆ, ಹೋಟೆಲ್ ಒಳಗಡೆನೇ ಒಂದು ಗೋಡೆ ಥರ ಮಾಡ್ಕೊಂಡು ಪ್ರತಿ ವಾರಕ್ಕೊಂದು 3 ಸಲನಾದರೂ ಬಂದು ಅಲ್ಲಿ ನಮಾಜ್ ಓದಿ ಅಲ್ಲಿ ಆ ಹೋಟೆಲ್ ಮಧ್ಯದಲ್ಲಿ ಆರಾಮಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಅಲ್ಲಿ ಎಲ್ಲ ಒಂಥರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗುತ್ತಂತೆ. ಮತ್ತು ನೋಡಿ, ಅವ್ರವ್ರದ್ದು ದೇವರು ಅವ್ರವ್ರಿಗೆ ಮುಖ್ಯ. ಈಗ ಕೆಲವೊಬ್ಬರು ಇಷ್ಟಪಡಲ್ಲ ಆ ರೀತಿ ಅವ್ರ ಹೋಟ್ಲುಗಳಿಗೆ ಹೋಗಿ ಊಟ ಮಾಡಲಿಕ್ಕೆ. ಈಗ ಅವ್ರು ಬಂದು ನಮಾಜ್ ಓದ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ಈಗ ನಾವು ಹೋಟೆಲ್ ನಡೆಸ್ತಾ ಇದ್ದೀವಿ ಅಂದಾಗ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಈಗ ಒಂದು ಸಲ ಊಟಕ್ಕೆ ಬಂದವರು ಇದೇನು ಹಿಂಗೆಲ್ಲ ಮಾಡ್ತಾರಲ್ಲ ಅಂತ ಮತ್ತೆ ಯಾರೂ ಊಟಕ್ಕೆ ಬರಲ್ಲ. ಹಾಗಾಗಿ ಅದು ಒಂದು ಕಾರಣಕ್ಕೆ ಆ ಹೋಟೆಲಲ್ಲಿ ಯಾರೂ ಕೂಡ ಸಕ್ಸಸ್ ಆಗ್ತಲೇ ಇಲ್ಲ. ಮತ್ತು ಇವರು, ನಾನು ಕೇಳಿದೆ, ನೀವು ಹೇಳ್ಬೋದಲ್ಲ, ನೀವು ಹಿಂಗೆ ಬರಬೇಡಿ, ಈಗ ಒಬ್ಬರು ಒಂದು ಜಾಗನ ನಮಗೆ ಮತ್ತೊಬ್ಬರಿಗೆ ಬಾಡಿಗೆ ಕೊಟ್ಟಿದ್ದೀವಿ ಅಂತ ಅಂದಮೇಲೆ ಅದು ಅವ್ರದ್ದಾಯಿತು. ಈಗ ಏನಾದರೂ ಡ್ಯಾಮೇಜ್ ಮಾಡಿದ್ರಾ ಅದು ಅವರು ತುಂಬಿಸಿ ಕೊಡ್ತಾರೆ, ಅಥವಾ ಏನಾದರೂ ಕೂಡ ಕಟ್ಕೊಂಡ್ರು ಮತ್ತಿನ್ನೇನೋ ಮಾಡಿದರು, ಆ ಜಾಗದಲ್ಲಿ ಏರುಪೇರು ಮಾಡಿದರು ಅಂದರೆ ಅದು ಅವ್ರ ತಪ್ಪು, ಅವ್ರಿಗೆ ಕಟ್ಟಿಸ್ಕೊಡ್ಬೇಕು. ಹಂಗೆ ಅಂದ್ಬಿಟ್ಟು ನಾವು ನಮ್ಮ ಜಾಗನ ನಿಮಗೆ ಬಾಡಿಗೆ ಕೊಟ್ಟಿದ್ದೀವಲ್ಲ ಅಂತ ಅಂದ್ಬಿಟ್ಟು ಗಡಿ ಗಡಿ ಹೋಗೋದು, ಅಧಿಕಾರ ಚಲಾಯಿಸೋದು, ಅದೆಲ್ಲ ಮಾಡೋದು ತಪ್ಪು ಅಲ್ವರ? ಆದರೆ ಅವ್ರ ಮಗನಿಗೆ ಇವರೇನೋ ಹೇಳಿದ್ರಂತೆ, ಹಿಂಗೆ ಹಿಂಗೆ ನಿಮ್ಮ ತಂದೆಯವ್ರು ಬಂದು ಮಾಡ್ತಾರೆ, ನಮ್ಮ ತಂದೆಯವರು ತುಂಬ ವರ್ಷದಿಂದ ಒಂದು 20 ವರ್ಷದಿಂದ ಅಂಗಡಿ ಹೋಟೆಲ್ ತೊಗೊಂಡು ತೊಟ್ಟಿಂದ ಅವ್ರಿಗೆ ಅಲ್ಲೇ ಒಡನಾಟ, ಅವ್ರದ್ದು ಅದು ಅಟ್ಯಾಚ್ ಆಗಿಬಿಟ್ಟಿದೆ, ಅವ್ರು ವಯಸ್ಸಾದವರು, ಅವ್ರಿಗೆ ಹೇಳಲಿಕ್ಕಾಗಲ್ಲ ಅಂತ ಅವ್ರ ಮಗನೂ ಹೇಳಿದ್ರಂತೆ. ಎಷ್ಟು ಹೇಳಿದ್ರು ಕೂಡ ಅವ್ರು ಮಾಡೋದನ್ನೇ ಮಾಡ್ತಾರಂತೆ. ಹಾಗಾಗಿ ಅದರಿಂದಲೇ ವ್ಯಾಪಾರ ಹಾಳಾಗ್ತಿದ್ಯೋ ಬೇರೆ ಇನ್ನೇನು ಅಂತ ಗೊತ್ತಿಲ್ಲ. ಹಾಗಾಗಿ ಯಾರು ಕೂಡ ತಿಕ್ಕೋದಿಲ್ಲ.
ಆದರೂ ಕೂಡ ನಾವು ಅದು ಈಗ ನೋಡಿ, ಅದೇನೋ ಹೇಳ್ತಾರಲ್ಲ, ಮುಳುಗ್ತಿರೋರಿಗೆ ಒಂದು ಹುಲ್ ಕಡ್ಡಿನೇ ಆಸರೆ ಅನ್ನಂಗೆ ಇರಲಿ ಪರವಾಗಿಲ್ಲ ಅಂತ ನಾನು ಯಾವತ್ತೂ ಕೂಡ ಅವ್ರದ್ದು ಮನೆಗಳಾಗಿರ್ಬೋದು, ಅವ್ರದ್ದು ಜಾಗಗಳಾಗಲಿ ಬಿಸ್ನೆಸ್ ಎಲ್ಲ ಮಾಡಲಿಕ್ಕೆ ಇಷ್ಟಪಟ್ಟೋಳು ಅಲ್ಲ. ಆದರೂ ಕೂಡ ಒಂದು ಸಲ ಹೋಗಿ ನೋಡೋಣ ಅಂತ ಅದೇ ಹೇಳಿದ್ವಲ್ಲ, ಮುಳುಗ್ತಿರೋರಿಗೆ ಒಂದು ಹುಲ್ಕಡ್ಡಿ ಆಸರೆ ಅಂತ ಹೋಗಿ ಕೇಳ್ದು ನೋಡಿದ್ರೆ ಅಲ್ಲಿ ಈ ಥರ ಪ್ರಾಬ್ಲಮ್ ಇದೆ ನೋಡಿ. ಮುಂಬೈ ಸಿಟಿನಲ್ಲಿ ಬಿಸ್ನೆಸ್ ಎಲ್ಲ ಮಾಡೋದು ಎಷ್ಟು ಕಷ್ಟ ಅಂತಂದರೆ, ಎಲ್ಲೇ ಹೋಗಿ ಕೇಳಿದ್ರು 50-60 ಸಾವಿರ ರೂಪಾಯಿ ಬಾಡಿಗೆ, 4-5 ಲಕ್ಷ ರೂಪಾಯಿ, 4 ಲಕ್ಷ 5 ಲಕ್ಷ ಅಡ್ವಾನ್ಸು. ಇಷ್ಟಿಲ್ದಲೇ ಅಂಗಡಿಗಳೇ ಸಿಗ್ತಾಯಿಲ್ಲ. ಮತ್ತು ಆ ಸರೌಂಡಿಂಗ್ನಲ್ಲಿ ಈಗ ಏನು 30 ಎಕರೆ ಇದ್ದ ತಕ್ಷಣ 30ನೇ ತಾರೀಕು ಒಳಗಡೆ ಖಾಲಿ ಆಗ್ತಾ ಇದೆಯಲ್ಲ, ಇಲ್ಲ ಅಂದರೂ ಕೂಡ 150-200 ಅಂಗಡಿಗಳಿದ್ದಾವೆ. ಆ ಅಂಗಡಿಗಳಿವ್ರಿಗೆಲ್ರಿಗೂ ಕೂಡ ಅಂಗಡಿ ಬೇಕು. ದೊಡ್ಡ ದೊಡ್ಡ ಇಲ್ಲಾಂದರೂ ಕೂಡ 4-5 ಹೋಟೆಲ್ಗಳೇ ಖಾಲಿ ಆಗ್ತಿದ್ದಾವೆ. ಇನ್ನು ಕೇಕ್ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಬೇರೆ ಎಲ್ಲ ರೀತಿ ವ್ಯಾಪಾರಗಳು ಆ ಲೈನಲ್ಲಿತ್ತು. ಅವ್ರಿಗೆಲ್ಲ ಜಾಗ ಬೇಕು. ಎಲ್ರಿಗೂ ಕೂಡ ಗೊತ್ತಾಯಿತು. ಈಗ ರೈಟು ಇನ್ನೂ ತುಂಬ ಗಗನಕ್ಕೆ ಏರ್ತಾ ಇದೆ, ಈ ಥರ ಆಗ್ತಾಯಿದೆ. ನಾವಂತೂ ಪ್ರತಿದಿನ ಹೋಗಿ ಹುಡುಕ್ತಾ ಇದ್ದೀವಿ. ಇದು ಇಷ್ಟ ಆದರೆ, ಅಂದರೆ ಜಾಗ ಹುಡ್ಕೋದು ಇಷ್ಟ ಆದರೆ ನಮ್ಮ ಯಜಮಾನ್ರಿಗೆ, ಇಲ್ಲ ಅಂದರೂ ಕೂಡ ಅಲ್ಲಿ ಒಂದು 25 ವರ್ಷ ಆಗಿದೆ ಅಲ್ಲಿ ಅಟ್ಯಾಚ್ ಮಾಡ್ಕೊಂಡು ಎಷ್ಟು ಫೀಲ್ ಮಾಡ್ಕೋತಿದ್ದಾರೆ ಅಂದರೆ, ಗೋಡೆನ ಹೀಗೆ ಸವರೋದು, ಕಿಚನ್ಗೆ ಹೋಗೋದು, ಅಲ್ಲಿ ನೋಡೋದು, ಹೊರಗಡೆ ಬಂದು ನಿಂತ್ಕೊಂಡು ಜಾಗ ನೋಡೋದು. ಅಂದರೆ ಅವ್ರಿಗೆ ಹೆಂಡ್ತಿ, ಮಕ್ಕಳು, ಮನೆ ಅನ್ನೋದಕ್ಕಿಂತ ಅವರು ಇಷ್ಟು ವರ್ಷ ಜೀವನದಲ್ಲಿ ಹೆಚ್ಚು ಜೀವನ ಅವರ ಹೋಟೆಲ್ನಲ್ಲೇ, ಆ ಜಾಗದಲ್ಲಿ, ನಮ್ಮ ಅಂಗಡಿನಲ್ಲೇ ಕಳೆದಿರೋವಂಥದ್ದು. ಅವ್ರಿಗೆ ಎಷ್ಟು ಫೀಲ್ ಮಾಡ್ಕೋತಿದ್ದಾರೆ ಅಂದರೆ ಮಗು ಥರ ಅಳ್ತಿದ್ದಾರೆ, ಮಗು ಥರ ಅಳ್ತಿದ್ದಾರೆ. ಈ ಜಾಗನೇ ಹೆಂಗೆ ಬಿಡೋಣ, ನನಗೆ ಮುಂದಿನ ಜೀವನದ ಬಗ್ಗೆ ಯೋಚನೆ ಇಲ್ಲ. ಅವ್ರು ಹೇಳ್ತಾರೆ ಮುಂದೆ ಹೆಂಗೋ ಆಗ್ಬಿಡುತ್ತೆ, ಸಿಕ್ಕೇ ಸಿಗುತ್ತೆ, ಭಗವಂತ ಎಲ್ಲರ ದಾರಿ ತೋರಿಸೇ ಬಿಡುತ್ತೆ. ಆದರೆ ನಾನು ಈ ಲಕ್ಷ್ಮಿ ಹೇಗೆ ಬಿಟ್ಟು ಹೋಗಲಿ, ಈ ಜಾಗ ಹೆಂಗೆ ಬಿಟ್ಟು ಹೋಗಲಿ, ನಾನು ಈ ಜಾಗ ಇಲ್ದಲೇ ಅವ್ರಿಗೆ ಈಗ ನೋಡಿ, ಅವರು ಬೆಳಗ್ಗೆ ಮಧ್ಯಾಹ್ನ 1 ಗಂಟೆ 2 ಗಂಟೆ ಹಿಂಗೆ ಹೋದರೆ, ಇನ್ನು ಸಂಜೆ ಬಂದು ಒಂದು ಅರ್ಧ ಗಂಟೆ, ಒಂದು ಅಥವಾ ಜಾಸ್ತಿ ಅಂದರೆ 1:30 ಆರಾಮ ಮಾಡಿಬಿಟ್ಟು ಮತ್ತೆ ಹೋದರೆ ರಾತ್ರಿ 2, 2:30ಗೆ ಅವ್ರ ಮನೆಗೆ ಬರ್ತಾಯಿದ್ದಿದ್ದು. ಇಷ್ಟು ಹೊತ್ತು ಫುಲ್ಲು ಅಂತಂದರೆ ಅವರು 25 ವರ್ಷ ಜೀವನ ಫುಲ್ ಅಲ್ಲೇ ಕಳೆದಿದ್ದಾರೆ. ಜಾಗ ಎಷ್ಟು ಅಟ್ಯಾಚ್ ಆಗಿದೆ ಅಂದರೆ, ನಾವು ಫಸ್ಟು ಹೋಟೆಲ್ ನಾನು ಮದುವೆ ಮಾಡ್ಕೊಂಡು ಬಂದಾಗಲೇ 2 ಟೇಬಲ್ ಥರ ಇತ್ತು. ಅದನ್ನು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಎಲ್ಲ ಈ ರೀತಿನಲ್ಲಿ ಮಾಡ್ಕೊಂಡಿದ್ವಿ. ಅಂದರೆ ಅವ್ರು ಯಾವಾಗಲೂ ಅವರು ಕೋವಿಡ್ ಟೈಮ್ನಲ್ಲೂ ಕೂಡ ನಾವು ರೀಡೆವಲಪ್ ಮಾಡಿದಾಗ ಅದೆಲ್ಲ ಪೂರ ನೀಟಾಗಿ ರಿಪೇರಿ ಮಾಡಿಸ್ದಾಗಲೂ ಕೂಡ 5-6 ಲಕ್ಷ ರೂಪಾಯಿ ನಾವೇ ನಮ್ಮ ಪರ್ಸ್ನಲ್ ದುಡ್ಡನ್ನ ಖರ್ಚು ಮಾಡಿದ್ವಿ. ಆವಾಗಲೂ ಕೂಡ ನಮ್ಗೆ ಯಾವಾಗಲೂ ಕೂಡ ಅನ್ನಿಸ್ಲೇ ಇಲ್ಲ, ನಾವು ಇಷ್ಟೊಂದು ದುಡ್ಡು ಹಾಕ್ತಿದ್ದೀವಲ್ಲ ಅಂಗಡಿಗೆ, ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಿದ್ದೀವಲ್ಲ, ಯಾಕೆ ಖರ್ಚು ಮಾಡಬೇಕು ಅಂತ ನಮ್ಗೆ ಏನೂ ಫೀಲ್ ಆಗಲಿಲ್ಲ. ಇದು ಬೇರೆ ಅಂಗಡಿ, ಯಾವಾಗ ಬೇಕಾದ್ರೂ ಬಿಟ್ಟು ಹೋಗಬೇಕು, ಇದೇ ನಮ್ಮದಲ್ಲ ಅಂತ ಯಾವಾಗಲೂ ಕೂಡ ಅನ್ನಿಸ್ಲಿಲ್ಲ. ಅಷ್ಟು ಅಟ್ಯಾಚ್ ಆಗಿತ್ತು. ಈಗ ಬಿಡಬೇಕು ಅಂದರೆ ಅವ್ರಿಗೆ, ಈಗ ನಾನು ಹೇಳಿದ್ನಲ್ಲ ಮುಂದಿನ ಜೀವನ ಏನ್ರಿ ಅಂತ ಭಯ ಪಡ್ತಾ ಇದ್ದೀನಿ ಅಂದ್ರಲ್ಲ, ಅವ್ರಿಗೆ ಆದ ಭಯ ಇಲ್ಲ. ಅವ್ರಿಗೆ ಭಯ ನನಗೆ ಹೇಗೆ ಬಿಟ್ಟು ಹೋಗೋದು, ಹೆಂಗೆ ಅಪ್ಪ, ಹೆಂಗೆ ಅಂದರೆ.
ಅಪ್ಪ ಹೆಂಗೆ ಮಾಡ್ತಾರೆ ಅಂದರೆ, ಗೋಡೆ ಮುಟ್ಟೋದು, ಮಂದಿರ ನೋಡೋದು, ಚೇರ್ಗಳೆಲ್ಲ ನಿಂಗೆ ಮುಟ್ಟೋದು, ಇದೆಲ್ಲ ಬಿಟ್ಟು ಹೋಗ್ಬೇಕಲ್ಲ. ನಾನು ಇರ್ತೀನಿ, ನಾನು ಹೇಗೆ ನನಗೆ ಇದನ್ನು ಮಿಸ್ ಅಂದರೆ ನನಗೆ ಇದರಿಂದ ಹೇಗೆ ದೂರ ಇರಲಿ ಒಂಥರ. ಅಂದರೆ ನಮ್ಮವರೇ ಯಾರೋ ನಮ್ಮನ್ನು ಬಿಟ್ಟು ದೂರ ಹೋಗ್ತಿದ್ದಾರೇನೋ ಅನ್ನೋ ರೀತಿನಲ್ಲಿ ಅವ್ರು ಫೀಲ್ ಮಾಡ್ಕೋತಿದ್ದಾರೆ. ಅವ್ರಿಗೆ ಸಮಾಧಾನ ಮಾಡದೆ 11ನೇ ತಾರೀಕು ಹಂಗೆ ಅಂದಾಗ 11, 12 ಫುಲ್ ಅವ್ರು ಹಾಗೇ ಡಿಪ್ರೆಷನ್, ಎಲ್ಲೂ ಹುಡುಕ್ಲಿಲ್ಲ, ಮಾಡಲಿಲ್ಲ. ಆಮೇಲೆ ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲ ಫುಲ್ ಹುಡುಕಿದ್ವಿ. ಈ ಥರ ಆಗ್ಬಿಟ್ಟಿದ್ದಾರೆ, ಅಷ್ಟು ಅಟ್ಯಾಚ್ ಮಾಡ್ಕೊಬಿಟ್ಟಿದ್ದಾರೆ ಆ ಜಾಗನ. ಅಂದರೆ ನಾನು ಇದು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲನೂ ಕೂಡ ಹಂಚ್ಕೋತಿದ್ದೀನಿ ಅಂದರೆ, ನೋಡಿ ಜೀವನ ಅನ್ನೋದು ಇಷ್ಟೇ. ಮತ್ತು ಒಂದೊಂದು ಸಲ ಅನಿಸ್ತದೆ, ಅಯ್ಯೋ ದೇವರೇ, ಈಗ ನಾವು ಹೊಸ ಅಂಗಡಿ ಮಾಡಿದರೂ ಕೂಡ ಇದಿಷ್ಟೇ ವ್ಯಾಪಾರ ಆಗ್ಬೋದಾ? ಈಗ ನನ್ನ ಮಗಳಿಗೆ 18 ಇಯರ್ಸ್ ತುಂಬಿತು, ಅವಳಿಗೆ ಜಾಬು, ಅವಳಿಗೆ ಈಗ ಹೆಣ್ಮಕ್ಳು ಮದುವೆ ಅಂತಂದರೆ ನಿಮ್ಗೆ ಅದು ಕೂಡ ಗೊತ್ತು. ಇದೆಲ್ಲ ಹೇಗೆ ಮಾಡೋದಪ್ಪ ನಾವು? ಇನ್ನು ನನ್ನ ಮಗ ಇನ್ನೂ ತುಂಬ ಚಿಕ್ಕೋನು, ಮುಂದಿನ ಜೀವನ ಏನು ಅಪ್ಪ ಹೇಗಾಗ್ಬಿಡುತ್ತೆ ಅಂದರೆ ಈ ಊರಿನಲ್ಲಿ ಹೇಗೆ ಬದುಕೋದು? ಈಗ ಮನೆಯೂ ಕೂಡ ಹೇಗೆ ಅಂತಂದರೆ ಅದು ಮೇ ತಿಂಗಳಲ್ಲಿ ಅದು ಇದಾಗ್ತಾಯಿದೆ. ಅದೇ ಜಾಗದಲ್ಲಂತೂ ಕಟ್ಕೊಡೋದಿಲ್ಲ. ಈಗ ಕೆಲವೊಂದು ಸಲ ಈಗ ನೋಡಿ, ಬಾಂದ್ರ ಅಂದರೆ ತುಂಬ ಕಾಸ್ಟ್ಲಿ, ತುಂಬ ಒಳ್ಳೆ ಏರಿಯಾ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಮನೆ ತೊಗೊಂಡ್ವಿ. ತುಂಬ ಸಲ ನಮಗೇನೆ ಹೆಮ್ಮೆ ಅನಿಸೋದು, ಹಾಂ ಎಂಥ ಜಾಗದಲ್ಲಿ ನನ್ನ ಮನೆ ಇದೆಯಪ್ಪ, ಬಿಲ್ಡರ್ ಬಂದು ಇಲ್ಲೇ ಕಟ್ಕೊಟ್ಬಿಟ್ರೆ ಆಹಾ ಕರೋಡ್ಪತಿಗಳು ನಾವೇ ಅಂತ ಎಷ್ಟು ಹೆಮ್ಮೆ ಅನಿಸೋದು ಗೊತ್ತಾ. ಈಗ ಅದೇ ಮುಳ್ಳಾಗ್ತಾ ಇದೆ. ಈಗ ಅದು ಮೇನ್ ಪಾಯಿಂಟಲ್ಲಿ ಮನೆ ತೊಗೊಂಡಿದ್ದೇ ಮುಳ್ಳಾಗ್ತಾ ಇದೆ. ಎಲ್ಲಾದರೂ ಕೂಡ ಒಂದು ಮೇನ್ ಸಿಟಿಯಿಂದ ಸ್ವಲ್ಪ ಸೈಡ್ನಲ್ಲೆಲ್ಲ ತೊಗೊಂಡಿದ್ರೆ ಹೆಚ್ಚು ಕಮ್ಮಿ ಅಲ್ಲೇ ಕಟ್ಕೊಡ್ತಾ ಇದ್ರೇನೋ. ಈಗ ಮೇನ್ ಪಾಯಿಂಟ್ ಆಗೋದ್ರಿಂದ ಅವ್ರಿಗೆ ದೊಡ್ಡ ದೊಡ್ಡ ಮಾಲ್ಗಳೆಲ್ಲನೂ ಕಟ್ಟಬೇಕು, ಅದರದ್ದು ವ್ಯಾಲ್ಯೂ ತುಂಬಾ ಜಾಸ್ತಿ ಆಗಿದೆ. ಆ ಜಾಗದಲ್ಲಿ ಒಟ್ನಲ್ಲಿ ಸಾಮಾನ್ಯ ಜನಗಳನ್ನ ಇಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಏಕೆ ಅಂತಂದರೆ ಈಗ ದೊಡ್ಡದು ಒಂದು ಟವರ್ ಕಟ್ತೀವಿ ಅಂತಂದರೆ ಅಲ್ಲಿ ಜನಗಳು ಅವ್ರದ್ದು ಲೈಫ್ ಸ್ಟೈಲು ಮತ್ತು ಅಲ್ಲಿಗೆ ತಕ್ಕ ಹಾಗೆ ಜನಗಳು, ಈಗ ನಾವು ಸಾಮಾನ್ಯ ಜನಗಳನ್ನ ಅಲ್ಲಿಗೆ ಹಾಕಿದರೆ ನಾವು ಅವ್ರಿಗೆ ತಕ್ಕಾಗ ಜೀವನ ಮಾಡಲಿಕ್ಕಾಗಲ್ಲ, ಅಂದರೆ ಸರೌಂಡಿಂಗ್ ಹಾಳಾಗುತ್ತೆ. ಈಗ ಸಾಮಾನ್ಯ ಜನಗಳು ಮಿಡಲ್ ಕ್ಲಾಸ್ನವ್ರು ಅಲ್ಲಿದ್ದಾರೆ ಅಂದಾಗ ಐಫೈನವರು ಅಲ್ಲಿ ಮನೆ ತೊಗೊಳ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಅದರದ್ದು ರೈಟ್ ಕೂಡ ಡಬ್ಬಲ್ಲು, ಮತ್ತು ಈ ಮನೆಗೆ ತಕ್ಕ ಹಾಗೆ ಅವ್ರಿಗೆ ಅಲ್ಲಿ ಕೊಡಲಿಕ್ಕೆ ಆಗಲ್ಲ. ಹಾಗಾಗಿ ಈಗ ಇಲ್ಲಾಂದರೂ ಕೂಡ ತುಂಬ ದೂರ, ಒಂದು ರೈಲ್ನಲ್ಲಿ ಹೋದರೂ ಕೂಡ ಅರ್ಧ ಗಂಟೆ 1 ಗಂಟೆ ರಸ್ತೆ ಆಗ್ಬೋದು. ಅಲ್ಲಿ ಜಾಗಗಳನ್ನ ಕೊಡ್ತಾಯಿದ್ದಾರೆ. ಜಾಗ ಕೊಡ್ತಾರೋ ಅಥವಾ ಕಟ್ಕೊಡ್ತಾರೋ ಅದು ಕೂಡ ಗೊತ್ತಿಲ್ಲ. ಈಗ ಫಸ್ಟು ನಮ್ಮ ಮನೆ, ನಮ್ಮ ಅಂಗಡಿ ಹೋಗ್ತಾಯಿದೆ, ನೆಕ್ಸ್ಟು ನಮ್ಮ ಮನೆ. ಅಯ್ಯೋ ಮನೆಯೂ ಹೋಗ್ತಾಯಿದೆ, ಅಂಗಡಿನೂ ಹೋಗ್ತಾಯಿದೆ, ಅಯ್ಯೋ ದೇವರೇ ಇದೆಲ್ಲ ಒಳ್ಳೇದಕ್ಕೆ ಆಗ್ತಾಯಿದೆಯೋ ಕೆಟ್ಟದಕ್ಕೆ ಆಗ್ತಾಯಿದೆಯೋ ಅನಿಸುತ್ತೆ. ಕೆಲವೊಂದು ಸಲ ಇವ್ರ ಅಪ್ಪ ಹೇಳ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೆ, ಏನೋ ದೇವರು ನಮಗೋಸ್ಕರ ಇನ್ನೂ ಒಳ್ಳೇದಾಗಿ ಏನೋ ಒಂದು ಇಟ್ಟಿರ್ಬೋದೇನೋ, ಇನ್ನೂ ನಮ್ಮ ಜೀವನ ಇನ್ನೂ ಚೆನ್ನಾಗ್ಬೋದೇನೋ ಅಂತ ಇವ್ರು ನನಗೆ ಧೈರ್ಯ ಕೊಡೋದು. ನಾನು ಅಯ್ಯೋ ನಿಜವಾಗ್ಲೂ ಅಂತ ಹೆಂಗಾಗ್ತಿದೆ ಅಂದರೆ, ಈಗ ಕ್ಯಾಮ್ರಾದಲ್ಲಿ ಅಳಬಾರ್ದು ಅಂದರೆ ತುಂಬಾ. ಮತ್ತು ಇದ್ರ ಮಧ್ಯದಲ್ಲಿ ಇನ್ನೊಂದು ಅಂದರೆ, ನಾವು ಊರ ಕಡೆ ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದು ತುಂಬಾ ಕಮ್ಮಿ. ಅಂದರೆ ಈಗ ದೂರದವ್ರದ್ದು ಮದುವೆ ಗಿದ್ವೆ ಆದರೆ ಅಷ್ಟು ಹೋಗೋಕೆ ಹೋಗೋದಿಲ್ಲ. ನಮ್ಮ ಹತ್ರದ ಮದುವೆ ಅಂದರೆ ಈಗ ನನ್ನ ತಮ್ಮ ಅಥವಾ ನಮ್ಮ ಸ್ವಂತದವರು ಅವ್ರ ಮದುವೆಗಳು ಹೆಚ್ಚು ಕಮ್ಮಿ 2-3 ಲವ್ ಮ್ಯಾರೇಜೇ ಆದದ್ರಿಂದ ಹಾಗೇಗೇನೆ ಮದುವೆ ಆಯಿತು. ಅದು ಕೂಡ ನಾವು ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ. ನನ್ನ ಮಗಳದ್ದು ಡ್ರೀಮ್ ಏನಂದರೆ, ಅಮ್ಮ ಎಲ್ಲರೂ ಕೂಡ ನನ್ನ ಫ್ರೆಂಡ್ಸ್ಗಳು ಮಾಮನ ಮದುವೆ, ದೊಡ್ಡಮ್ಮನ ಮಗಳು ಮದುವೆ, ಅಕ್ಕನ ಮದುವೆ, ಅತ್ತೆ ಮದುವೆ, ಅವ್ರ ಮದುವೆ, ಇವ್ರ ಮದುವೆ ಅಂತ ತುಂಬ ಗ್ರ್ಯಾಂಡಾಗೆಲ್ಲ ಅಂದರೆ ರೆಡಿ ಹಾಗೆಲ್ಲ ಮದುವೆ ಅಟೆಂಡ್ ಮಾಡ್ತಾರೆ. ನಾವು ಇದುವರೆಗೂ ಕೂಡ ಒಬ್ಬರು ಮದುವೆನೂ ಅಟೆಂಡ್ ಮಾಡಲಿಲ್ಲ, ಒಂದು ಆ ಥರ ಗ್ರ್ಯಾಂಡ್ ಫಂಕ್ಷನ್ ಅಟೆಂಡ್ ಮಾಡಲಿಲ್ಲ. ಅಂದರೆ ನನಗೆ ಲೆಹಂಗಾ ಹಾಕ್ಕೊಂಡು ಅವರೆಲ್ಲ ಎಷ್ಟು ಚೆನ್ನಾಗಿ ಫೋಟೋ, ಈಗ ಇಲ್ಲಿ ನಾವು ತುಂಬ ಜನ ಫ್ರೆಂಡ್ಸ್ಗಳ ಮದುವೆಯವ್ರಿಗೆಲ್ಲ ಹೋಗ್ತೀವಲ್ವರ, ಫ್ರೆಂಡ್ಸ್ನವರು ಅಂತಂದರೆ ನಾವು ನಮ್ಮ ಪರ್ಸ್ನಲ್ ಫ್ಯಾಮಿಲಿಯವ್ರ ಮದುವೆಗೆ ನಾವು ರೆಡಿ ಆಗೋದಕ್ಕೂ ಬೇರೆಯವ್ರ ಮದುವೆಗೆ ಅಟೆಂಡ್ ಮಾಡ್ಲಿಕ್ಕೆ ಹೋದಾಗ ರೆಡಿ ಆಗಲಿಕ್ಕೂ ಕೂಡ ವ್ಯತ್ಯಾಸ ಇದೆ. ನಮ್ಮ ಪರ್ಸ್ನಲ್ ಫ್ಯಾಮಿಲಿ ಅಂದಾಗ ಅದ್ರದ್ದು ಒಂದು ಸ್ವಲ್ಪ ಬೇರೆ ಥರನೇ ಇರುತ್ತಲ್ವ. ಹಾಗಾಗಿ ನಮ್ಮ ಫ್ಯಾಮಿಲಿಯವ್ರದ್ದು ಒಂದು ಮದುವೆ ಇತ್ತು ಇದೇ ತಿಂಗಳು. ಹಾಗಾಗಿ ಅದಕ್ಕೋಸ್ಕರ ಒಂದು ಸ್ವಲ್ಪ ಚೆನ್ನಾಗಿ ನಾವು ಶಾಪಿಂಗ್ ಮಾಡಿದ್ವಿ. ನನ್ನ ಮಗಳದ್ದು ತುಂಬ ದಿವಸದ ಕನಸಿತ್ತು, ಹಾಂ ಮಮ್ಮಿ ನಾನು ಕೂಡ ಲೆಹಂಗಾ ಹಾಕ್ಕೋಬೇಕು ಮದುವೆಗೆ, ಚೆನ್ನಾಗಿ ರೆಡಿ ಆಗಬೇಕು ಅಂತ. ಅದ್ರ ತಕ್ಕಾಗೆ ಲೆಹಂಗಾ ಎಲ್ಲ ಶಾಪಿಂಗ್ ಮಾಡಿದ್ವಿ. ಹಾಂ ಕಣಪ್ಪ ಸರಿ ಅಂತ. ಈಗ ಅದು ಕೂಡ ಕ್ಯಾನ್ಸಲ್ ಆಗ್ತಿದೆ. ನಂದು ಶಾಪಿಂಗ್ ಆಗಿತ್ತು, ನನ್ನ ಮಗಳದ್ದು ಶಾಪಿಂಗ್ ಆಗಿತ್ತು, ಇವ್ರ ಪಪ್ಪಂದು ಕೂಡ ಶಾಪಿಂಗ್ ಆಗಿತ್ತು. ನನ್ನ ಮಗಂದು ಆಗಿರಲಿಲ್ಲ. ಯಾಕೆಂದರೆ ಇವ್ರ ಪಪ್ಪಂದು ಕೂಡ ಬಟ್ಟೆ ಹೊಲಿಯಕ್ಕೆ ಕೊಡಬೇಕಾಗ್ತದೆ, ಇನ್ನು ಇವಳ್ದು ಕೂಡ ಹೊಲಿಯಕ್ಕೆ ಕೊಡಬೇಕು, ನಂದು ಕೂಡ ಹೊಲಿಯಕ್ಕೆ ಕೊಡಬೇಕು. ಹಾಗಾಗಿ ನಮ್ಮ ಮೂರು ಜನದ್ದು ಸ್ವಲ್ಪ ಬೇಗ ಶಾಪಿಂಗ್ ಆಯಿತು. ನನ್ನ ಮಗಂದು ಹೇಗೆ ರೆಡಿಮೇಡ್ ಇರುತ್ತೆ ತರೋದಲ್ವ, ಒಂದು ನಿಧಾನಕ್ಕೆ ತೊಂದರೆ ಆಗ್ತದೆ ಅಂತ ಅವನಿಗೂ ಶಾಪಿಂಗ್ ಮಾಡಿರಲಿಲ್ಲ. ಈಗ ಅದು ಕೂಡ ಕ್ಯಾನ್ಸಲ್ ಆಯ್ತದೆ ಅಂದರೆ ಈಗ ಅದೇ ಟೈಮ್ನಲ್ಲಿ ನಮ್ಮದು ಹೋಟ್ಲುದು ಒಡೆಯೋಕ್ಕೆ ಬರ್ತಾರೆ ಅಂದಾಗ ನಾವು ಆ ಕ್ಷಣನ ಬಿಟ್ಟು ಇವ್ರ ಪಪ್ಪ ಹೇಳಿದರು ನಿನ್ನ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಪ ಅಂತ. ಆದರೆ ಅವರೊಬ್ಬರನ್ನೇ ಬಿಟ್ಟು ಪರಿಸ್ಥಿತಿನಲ್ಲಿ ನಾನು ಬಿಟ್ಟು ಹೋಗ್ತೀನ? ನಾನಂತೂ ಬಿಟ್ಟು ಹೋಗೋದಿಲ್ಲ. ಮತ್ತು ಇನ್ನು ನನ್ನ ಮಗಂದು ಶಾಪಿಂಗು ಅಲ್ಲೇ ಕಲ್ಲೇ ನಿಂತೋಯ್ತು. ಇಲ್ಲ ನಾನು ಒಬ್ಬಳೇ ಹೋಗೋದಿಲ್ಲ ರೀ ಅಂತ. ಆ ಕ್ಷಣ ಅದೊಂದು ನಮ್ಮದು ಅದೆಂಥ ಅದು ಆ ಸಮಯನ ನೆನಪು ಮಾಡ್ಕೊಳ್ಳೋಕ್ಕೂ ಕೂಡ ಭಯ ಅನ್ನಿಸ್ತದೆ. ಆ ಸಮಯದಲ್ಲಿ ನಾನು ಅಲ್ಲಿ ಮದುವೆ ಅಟೆಂಡ್ ಮಾಡ್ಲಿಕ್ಕೆ ನನಗಾಗಲ್ಲ ಅಂತ ನಾನು ಹೇಳಿದೆ. ಇವರಿಬ್ಬರು ಮಕ್ಕಳು ಅರ್ಥ ಮಾಡ್ಕೋತಾರೆ ಮತ್ತು ಅವರು ಅರ್ಥ ಮಾಡಿಕೊಂಡ್ರು, ಫೀಲಿಂಗ್ ಮಾಡಿದ್ರು. ಆದರೂ ಕೆಲವೊಂದು ಸಲ ಹೀಗೆ ಏನೋ ಥರದ ಟೈಮ್ನಲ್ಲಿದ್ದಾಗ, ಮರ್ತಿದ್ದ ಟೈಮಲ್ಲಿದ್ದಾಗ ನನ್ನ ಮಗಳೇ ಹೇಳ್ತಾಳೆ, ಅವ್ರ ಅಕ್ಕ ತಮ್ಮ ಮಾತಾಡ್ಕೊಳ್ಳೋವಂಥದ್ದು, ಅಯ್ಯೋ ಜೀವನದಲ್ಲಿ ಒಬ್ಬರು ಮದುವೆ ಮಸ್ತ್ ಗ್ರ್ಯಾಂಡಾಗಿ ಅಟೆಂಡ್ ಮಾಡೋಣ ಅಂದ್ಕೊಂಡು ಒಂದು ಲೆಹಂಗಾ ತೆಗೆಸ್ಕೊಂಡಿದ್ದು, ಅದನ್ನು ಕೂಡ ಹಾಕೊಳ್ಳೋ ಅದೃಷ್ಟ ಇಲ್ವಲ್ಲೋ ಅಂತ ತಮ್ಮನ ಹತ್ರ ಹೇಳ್ಕೊಳ್ಳೋದು. ಅಯ್ಯೋ ಅಕ್ಕ ನಿನಗಾದರೂ ಶಾಪಿಂಗ್ ಆದರೂ ಆಯಿತು, ನನಗೆ ಶಾಪಿಂಗು ಕೂಡ ಆಗಲಿಲ್ಲ. ಯಾಕೆಂದರೆ ಈಗ ನಾರ್ಮಲಿ ಈಗ ಹಬ್ಬದಲ್ಲಿ ಇದರಲ್ಲೆಲ್ಲವ ನಾವು ಬಟ್ಟೆಗಳು ಬೇರೆ ಥರನೇ ತೊಗೋತೀವಿ, ಹಬ್ಬಕ್ಕೆ ತಕ್ಕಾಗಿ ನಾವು ಶಾಪಿಂಗ್ ಮಾಡ್ತೀವಿ, ಬರ್ತಡೇಗಳಿಗೆಲ್ಲ ಬರ್ತಡೇಗೆ ತಕ್ಕಾಗಿ ಶಾಪಿಂಗ್ ಮಾಡ್ತೀವಿ. ಈಗ ಮದುವೆ ಅಂತ ಬಂದಾಗ ಆ ಬಟ್ಟೆಗಳ ಕಲೆಕ್ಷನ್ನೇ ಬೇರೆ ಇರುತ್ತೆ. ಅದ್ರ ತಕ್ಕಾಗಿ ನನ್ನ ಮಗಳಿಗೆ ಕೊಡಿಸಿದ್ದೆ, ಇವನಿಗೆ ಕೊಡಿಸ್ಲಿಲ್ಲ. ಅದಕ್ಕೆ ಅವನು ಆ ಥರ ಮಾತಾಡುವಂಥದ್ದು.
ಅಂದರೆ ನನಗೆ ಕೊಡಿಸ್ಬೇಕು, ನನಗೆ ಕೊಡಿಸ್ಲಿಲ್ಲ ಆ ರೀತಿ ಮನೋಭಾವ ಇಲ್ಲ. ಅವರಿಬ್ಬರು ಆ ರೀತಿ ಹೇಳ್ಕೊಳ್ಳೋವಂಥದ್ದು, ಅಯ್ಯೋ ಅಕ್ಕ ನಿನಗಾದರೆ ಅಮ್ಮ ಕೊಡ್ಸೋಕ್ಕಾದ್ರೂ ಕೊಡಿಸ್ತು, ನನಗೆ ಶಾಪಿಂಗು ಕೂಡ ಆಗಲಿಲ್ಲ. ಹಾಗೆ ಪಾಪ ಅವರು ಅಂದರೆ ಇದನ್ನು ಜೋಕಾಗಿ ಹೇಳ್ಕೊಳ್ಳೋದಿಲ್ಲ, ಅದೊಂಥರ ಫೀಲಿಂಗ್ನಲ್ಲಿ ಮಾತಾಡ್ತಾರೆ. ಏನೋ ಒಂಥರದಲ್ಲಿ ಫ್ರೆಂಡ್ಸ್, ಈಗ ಮನೆ ವಾತಾವರಣ ಹೇಗಿದೆ ಅಂದರೆ ಪಾಪ ನನ್ನ ಮಕ್ಳುಗಳದ್ದು ಎಷ್ಟೊಂದು ಖುಷಿ ಪಟ್ಟಿದ್ರು, ಊರಿಗೆ ಹೋಗ್ತಾ ಇದ್ದೀವಿ ಅಂತ ತುಂಬಾ ಹ್ಯಾಪಿಯಾಗಿದ್ದರು. ನಾವು ಹೋಗೋದು ತುಂಬಾ ಕಮ್ಮಿ. ವೆಕೇಷನ್ ಕೂಡ ಇತ್ತಲ್ಲ, ಕ್ರಿಸ್ಮಸ್ ಚುಟ್ಟಿ ರಜಾ ಇತ್ತು ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವ್ರ ಮನೇನೂ ಕೂಡ ಪಾಪ ಲಾಸ್ಟ್ ಮದುವೆ, ಅವ್ರ ಮಗಳು ಮದುವೆ ಆಯಿತು, ಅದಕ್ಕೂ ಕೂಡ ಹೋಗಲಿಲ್ಲ. ಮನೆ ಗೃಹಪ್ರವೇಶ ಆಯಿತು, ಅದಕ್ಕೂ ಕೂಡ ಹೋಗ್ಲಿಕ್ಕಾಗಲಿಲ್ಲ. ಲಾಸ್ಟ್ ಮದುವೆ, ಇನ್ನು ನಮ್ಮ ಮನೆ ನಮ್ಮ ಮಕ್ಕಳು ಮದುವೆಗೂ ಕೂಡ ಅವ್ರು ಬರಬೇಕಲ್ಲ, ಅದಕ್ಕಾಗಿ ನಾವು ಇಲ್ಲ ಹೋಗೋಣ, ಎಲ್ಲ ಫುಲ್ ಫ್ಯಾಮಿಲಿ ಹೋಗೋಣ ಅಂತ ಟಿಕೆಟ್ ಎಲ್ಲ ಕೂಡ ಬುಕ್ ಮಾಡಿದ್ವಿ. ನೋಡಿ ಪರಿಸ್ಥಿತಿ ಹೀಗಾಗಿದೆ. ಹೀಗೆ ಯಾವಾಗಲೂ ಕೂಡ ಫ್ರೆಂಡ್ಸ್ ನಾವು ಒಳ್ಳೆ ಎಂಜಾಯ್ ಮಾಡಬೇಕು, ಖುಷಿಯಾಗಿರಬೇಕು ಅನ್ನೋ ಮೂಮೆಂಟ್ಸ್ನಲ್ಲೇ ಹೀಗಾಗುವಂಥದ್ದು ನಮಗೆ ಗೊತ್ತಿಲ್ಲ. ಅದೇ ಕೆಲವೊಂದು ಸಲ ನಾನು ಅಂದ್ಕೊಳ್ಳೋ ರೀತಿ ಇನ್ನೂ ಬೆಟರ್ ಇರ್ಬೋದು ನಮ್ಮ ಲೈಫು, ಗೊತ್ತಿಲ್ಲ. ದೇವರೇ ಇದ್ದಂಗೆ ಹಿಡಪ್ಪ, ಆದರೆ ನಾನು ಬೆಟರ್ ಇರಲಿ, ಇನ್ನೂ ತುಂಬ ನಮ್ಮದು ಲೈಫ್ ಇನ್ನೂ ಚೆನ್ನಾಗಾಗಲಿ ಅಂತ ನಾನು ಕೇಳೋದಿಲ್ಲ. ಈಗ ನಾವು ನೆಮ್ಮದಿಯಾಗಿದ್ದೀವಲ್ಲ, ಹಿಂಗಿಷ್ಟು ಇಷ್ಟಿಟ್ರೂ ಪರವಾಗಿಲ್ಲ, ಆದರೆ ಇದಕ್ಕಿಂತ ಕೆಳಮಟ್ಟಕ್ಕೆ ಮಾತ್ರ ತೊಗೊಂಡೋಗ್ಬೇಡ ಕಣಪ್ಪ. ಏಕೆಂದರೆ ನನ್ನ ಮಕ್ಕಳು ಜೀವನದ ಪ್ರಶ್ನೆ, ಈಗೊಂದು ಮೇನ್ ಘಟ್ಟ ನಮ್ಮ ಮಕ್ಳುಗಳಿಗೋಸ್ಕರ ನಾವೇನು ಮಾಡ್ತೀವಿ, ನಾವೇನು ಅವ್ರಿಗೆ ಕೊಡ್ತೀವಿ ಅನ್ನೋದು. ಅಂದರೆ ಎಲ್ಲ ಕೆಲವೊಂದು ಸಲ ಯೋಚನೆ ಮಾಡೋಕ್ಕಾಗಲ್ಲ, ಎಲ್ಲ ದುಡ್ಡಿಂದಲೇ ಆಗ್ತದೆ ಅಂತ. ಅದು ಕೂಡ ಹೌದೇನೆ, ಏಕೆಂದರೆ ದುಡ್ಡಿಲ್ಲ ಅಂದರೂ ಕೂಡ ಜೀವನ ಮಾಡೋಕ್ಕೆ ಭಾರಿ ಕಷ್ಟ. ಏಕೆಂದರೆ ಈಗ ನಮ್ಮ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ತೀವಿ ಅಂದರೂ ಕೂಡ ದುಡ್ಡು ಮುಖ್ಯನೇ, ಒಳ್ಳೆ ಮನೆ ಮದುವೆ ಮಾಡಿ ಕೊಡ್ತೀವಿ ಅಂದರೂ ಕೂಡ ದುಡ್ಡು ಮುಖ್ಯನೇ, ಎಲ್ಲದಕ್ಕೂ ಕೂಡ ಅದೇ. ಆಗೋದ್ರಿಂದ ಇದು ವಿಡಿಯೋ ನೋಡಿದಾಗ ನಮ್ಮ ಕಡೆಯವ್ರು ಯಾರಾದರೂ ನೋಡಿದ್ರೆ ಏನು ಅನ್ಕೋತಾರೋ ಅಂತ ಗೊತ್ತಿಲ್ಲ ನನಗೆ. ನಾನು ಎಲ್ಲರ ಜೊತೆನೂ ಕೂಡ ಈ ರೀತಿ ಪರ್ಸ್ನಲ್ ಆಗಿರೋ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಒಂದಿಬ್ಬರು ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇ, ಈ ರೀತಿ ಆಗ್ತಾಯಿದೆ ಅಂತ. ಅದು ಬಿಟ್ಟರೆ ನಾನು ಯಾರ ಹತ್ರನೂ ಕೂಡ ಹೇಳ್ಕೊಂಡಿಲ್ಲ. ನೋಡೋಣ ಏನಾಗ್ತದೆ ಈ ಥರ ವಿಷಯ. ಇದೆಲ್ಲ ಹೇಳ್ಕೋಬೇಕೋ ಬೇಡವೋ ಅಂತ ಅನ್ಕೋತಾ ಇದ್ದೆ. ಓಕೆ, ಪರವಾಗಿಲ್ಲ. ಏಕೆಂದರೆ ನಾವು ತುಂಬ ಸಲ ಅಂದ್ಕೊಂಡಿರ್ತೀವಿ, ಹಾಂ ವ್ಯಾಪಾರ ಆಗ್ತಾಯಿದೆ, ಅಥವಾ ಹಾಂ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಜಾಬ್ ಇದೆ, ಹಾಂ ಜೀವನ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ, ಇನ್ನೇನಿಲ್ಲಪ್ಪ ಟೆನ್ಷನು ಅಂತ ಅನ್ಬೇಕಾದ್ರೆ ಕೆಲವೊಂದು ಸಲ ಈ ಥರ ಭಗವಂತ ಬ್ರೇಕ್ ಕೊಟ್ಬಿಡ್ತಾರೆ. ಆವಾಗ ಒಂದು ಸ್ವಲ್ಪ ನಿಂತು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅಂದ್ಬಿಟ್ಟು ಸ್ವಲ್ಪ ಯೋಚನೆ ಮಾಡ್ಕೊಂಡು ಮುಂದೆ ಹೋಗಬೇಕು ಅಷ್ಟೇ. ನಮ್ಮ ಒಬ್ಬರು ಫ್ರೆಂಡ್ ಜೊತೆಯೂ ಕೂಡ ನಾನು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ. ಅವರು ಹೇಳ್ತಾಯಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಯಾವುದು ನಿರ್ಧಾರನೂ ಕೂಡ ಜಲ್ದಿ ಜಲ್ದಿನಲ್ಲಿ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ, ಸ್ವಲ್ಪ ತಾಳ್ಮೆಯಿಂದ ಇದ್ದು ಯೋಚನೆ ಮಾಡಿ, ಒಳ್ಳೇದ್ಯಾವುದು ಕೆಟ್ಟದ್ದು ಯಾವುದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಆಮೇಲೆ ನಿರ್ಧಾರ ತೊಗೊಳ್ಳಿ ಅಂತ ಹೇಳಿದರು. ಅದು ಕೂಡ ನಿಜನೇ. ಜಲ್ದಿ ಜಲ್ದಿ ಮಾಡೋಕ್ಕೋದ್ರೆ ತಪ್ಪುಗಳಾಗೋದು ಜಾಸ್ತಿ. ಹಾಗಾಗಿ ನೋಡೋಣ, ಹುಡುಕ್ತಾ ಇದ್ದೀವಿ ನಮಗೋಸ್ಕರ ಇನ್ನೂ ಒಳ್ಳೆ ದಿನಗಳು ಕಾದಿರ್ಬೋದೇನೋ ಅಂತ ಅಂದ್ಕೊಂಡು ಮುಂದೆ ಹೋಗ್ಬೇಕಷ್ಟೆ. ಎಲ್ಲ ನಾವು ಭಗವಂತನ ಮೇಲೆ ಬಿಟ್ಟಿದ್ದು. ಇಷ್ಟಿತ್ತು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ, ನಾವು ಸೆಟ್ಲ್ ಆಗ್ಬಿಟ್ಟು ಇನ್ನೇನಿಲ್ಲ ಇನ್ನೇನಿಲ್ಲ, ಇನ್ನು ಆರಾಮು ನಮ್ಮ ಜೀವನ ಅಂತ ಅಂದ್ಬಿಟ್ಟು ಯಾರೂ ಅಂದ್ಕೊಳ್ಳೋಕೆ ಹೋಗಬೇಡಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಲೇಬೇಡಿ. ತುಂಬಾ ಕಷ್ಟ ಜೀವನ. ಎಷ್ಟು ಪ್ಲ್ಯಾನ್ ಮಾಡಿಕೊಂಡ್ರು ಕೂಡ ಅದು ಒಂದೊಂದು ಟೈಮ್ ಬಂದರೆ ಆ ಪ್ಲ್ಯಾನೆಲ್ಲ ಎಲ್ಲ ಫ್ಲ್ಯಾಪಾಗಿ ಹೋಗ್ಬಿಡುತ್ತೆ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.